ಹಾಯ್ ಎಲ್ಲರಿಗೂ ನಮಸ್ತೆ. ನಾನು ನಿಮ್ಮ ಮನೆ ಮಗಳು Nandinilakshmipathi. ನಾನು ಇವತ್ತು ತೇ ಅಕ್ಷಯ ತೃತೀಯ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೆ, ಎಲ್ಲರಿಗೂ ಸ್ಟೇಟಸ್ ಎಲ್ಲ ಹಾಕಿದ್ದೆ. ಸೊ ಅದ್ರ ಬಗ್ಗೆ ಏನೇನು ಇಟ್ಟು ಪೂಜೆ ಮಾಡಬೇಕು ಅಕ್ಷಯ ತೃತೀಯ ದಿನ ಅನ್ನೋದ್ರ ಬಗ್ಗೆ ಒಂದು ಸಣ್ಣ ವಿಡಿಯೋ ಮಾಡ್ತಾಯಿದ್ದೀನಿ. ಸ್ಟೇಟಸಲ್ಲಿ ಹೇಳ್ದಂಗೆ ಜಸ್ಟು ಚಿನ್ನನೇ ತರಬೇಕು ಅಂತ ಏನಿಲ್ಲ, ಚಿನ್ನದ ಬದಲಾಗಿ ಏನೇನು ಇಡ್ಬೋದು ಅಂತ ನಾನು ಕೆಲವೊಂದು ವಸ್ತುಗಳನ್ನ ಹೇಳ್ತೀನಿ ಅಂತ ಹೇಳಿದ್ದೆ. ಸೊ ಅದು ಅದ್ರ ಬಗ್ಗೆನೇ ಈ ವಿಡಿಯೋ ಮಾಡಿರೋದು ನಾನು. ಸೊ ಎಲ್ಲರಿಗೂ ಅಕ್ಷಯ ತೃತೀಯ ಹಬ್ಬದ ಶುಭಾಶಯಗಳು. ಜೊತೆಗೆ ಅಕ್ಷಯ ತೃತೀಯ ಅಂದರೆ ಚಿನ್ನ, ಚಿನ್ನ ಎಲ್ಲರಿಗೂ ಬೇಕೇ ಬೇಕು. ಇವಾಗ ಏಂತಕ್ಕೆ ಅಕ್ಷಯ ತೃತೀಯನ ದಿನ ಚಿನ್ನ ತರಬೇಕು, ಏಂತಕ್ಕೆ ಅಕ್ಷಯ ತೃತೀಯ ನಾವು ಮಾಡಬೇಕು ಅನ್ನೋದಕ್ಕೆ ಒಂದು ಫೈವ್ ಎಕ್ಸಾಂಪಲ್ಸ್ ಕೊಡ್ತೀನಿ ನಾನು, ಕೆಲವೊಂದು ಎಕ್ಸಾಂಪಲ್ಸು. ಅಕ್ಷಯ ತೃತೀಯ ದಿನ ಯಾಕೆ ನಾವು ಚಿನ್ನನೇ ತೊಗೊಂಡು ಬರಬೇಕು, ಇಲ್ಲ ಕೆಲವೊಂದು ವಸ್ತುಗಳನ್ನ ಇಟ್ಟು ಪೂಜೆ ಮಾಡಬೇಕು, ಅದರಿಂದ ಏನು ಉಪಯೋಗ ಅಂತ. ಹೌದು, ಈಗ ನಿಮಗೆಲ್ಲ ಗೊತ್ತಿದ್ದಂಗೆ ಗಂಗಾ ನದಿ ಎಷ್ಟು ಪವಿತ್ರವಾದದ್ದು. ಅದರಲ್ಲಿ ಸ್ನಾನ ಮಾಡಿದ್ರೆ ನಮ್ಮ ಎಲ್ಲ ಪಾಪಗಳು ಹೋಗತ್ತೆ ಅನ್ನೋದು ಒಂದು ನಮ್ಮ ನಂಬಿಕೆ. ಗಂಗಾ ಸ್ನಾನ ನದಿನೂ ನೀರು ಕೂಡ ಹೌದು, ತುಂಬ ಪವಿತ್ರವಾದ ನೀರು ಅದೊಂದು. ಹಾಗೆ ತೇತ್ರಾಯುಗದಿಂದ ತೇತ್ರಾಯುಗ ತೇತ್ರಾಯುಗದ ಕಾಲದಲ್ಲಿ ಭಗೀರಥ ಪ್ರಯತ್ನ ಮಾಡಿ ಗಂಗೆನ ಭೂಲೋಕಕ್ಕೆ ತಂದಿದ್ದ ದಿನ ಅಕ್ಷಯ ತೃತೀಯ. ಅಂದರೆ ಗಂಗಾ ನದಿ, ಗಂಗಾ ಸ್ನಾನ ಅನ್ನೋದು ಎಷ್ಟು ಇಂಪಾರ್ಟೆಂಟು, ಅದಕ್ಕೆ ನಾವು ಎಷ್ಟು ಮಹತ್ವ ಕೊಡ್ತೀವಲ್ವಾ. ಅಂಥ ಗಂಗಾ ಗಂಗಾ ನದಿ ನಮಗೆ ಭೂಲೋಕದಿಂದ ಸ್ವರ್ಗಲೋಕದಿಂದ ಭೂಲೋಕಕ್ಕೆ ಬಂದಂಥ ದಿನ, ಅವತ್ತಿನ ದಿನನೇ ಅಕ್ಷಯ ತೃತೀಯ. ಅದಲ್ಲದೆ ಎರಡನೇದು ಏನು ಅಂತ ಅಂದರೆ, ಈಗ ವೇದವ್ಯಾಸ ಮಹರ್ಷಿಗಳು ಗಣೇಶನ ಕೈಯಲ್ಲಿ ಮಹಾಭಾರತನ ಬರೆಸಿ ಬರೆಸಿದ್ದು ಅಂದರೆ ಶುರು ಮಾಡಿದ್ದ ದಿನ ಇದಿವತ್ತು ಅಕ್ಷಯ ತೃತೀಯ ದಿನ. ಸೊ ಎಲ್ಲನೂ ಒಳ್ಳೆ ಒಳ್ಳೆಯದೇನೆ ಅಕ್ಷಯ ತೃತೀಯ ದಿನ ನಡೆದಿದೆ ಅಂತ ಹೇಳೋದಕ್ಕೆ ಒಂದು ಎಕ್ಸಾಂಪಲ್ಲು. ಇನ್ನೂ ಇನ್ನೂ ಒಂದು ಎಕ್ಸಾಂಪಲ್, ಇನ್ನೂ ಎಕ್ಸಾಂಪಲ್ಸ್ ಕೊಡಬೇಕು ಅಂತಂದರೆ, ಕೃಷ್ಣ ಸುಧಾಮ ಎಷ್ಟು ಒಳ್ಳೆ ಸ್ನೇಹಿತರು ಅಂತ ನಿಮಗೆ ಗೊತ್ತು. ಕೃಷ್ಣ ಬಂದ್ಬಿಟ್ಟು ಕೃಷ್ಣ ಸುಧಾಮ ಒಂದೇ ಕಡೆ ಬೆಳೆದವರು. ಆದರೆ ಅವರು ಬದು ಅಂದರೆ ಹೋಗ್ತಾ ಹೋಗ್ತಾ ದೊಡ್ಡವರಾಗ್ತಾ ಆಗ್ತಾ ಅವ್ರ ಬದುಕನ್ನ ಕಟ್ಕೊಂಡಿದ್ದೇ ಬೇರೆ ರೀತಿ. ಸುಧಾಮ ಬಂದ್ಬಿಟ್ಟು ಅವನದೇ ಆದ ರೀತಿನಲ್ಲಿ ಅವರು ಸುಧಾಮ ಬದುಕನ್ನ ಕಟ್ಕೊಂಡ್ರು. ಅಂದರೆ ಅವ್ರಿಗೆ ಬಡತನ ಅನ್ನೋದು ತುಂಬಾ ಇತ್ತು ಸುಧಾಮನ್ಗೆ. ಆಗ ಆ ಸುಧಾಮ ಅವರ ಸುಧಾಮನ ಹೆಂಡತಿ ಬಂದ್ಬಿಟ್ಟು ಕೇಳ್ ಹೇಳ್ತಾರೆ, ನಿನ್ನ ಕೃಷ್ಣ ನಿನ್ನ ಸ್ನೇಹಿತ ಅಲ್ವಾ, ಹೋಗಿ ನಮ್ಮ ಹತ್ರ ನಮಗೆ ಸ್ವಲ್ಪ ತುಂಬ ಬಡತನ ಇದೆಯಲ್ಲ, ಸ್ವಲ್ಪ ವಜ್ರ ವೈಡೂರ್ಯ ಒಡವೆ ಏನಾದರೂ ಹಣ ಈ ಥರ ಕೇಳು, ನಮಗೆ ತುಂಬ ಹೆಲ್ಪ್ ಆಗುತ್ತೆ, ಸಹಾಯ ಆಗುತ್ತೆ ನಮಗೆ ಅಂತ ಹೇಳ್ತಾರೆ. ಆವಾಗ ಕೃಷ್ಣ ಸುಧಾಮನ ಭೇಟಿ ಮಾಡಿದ ದಿನ ಅಂದರೆ ಕೃಷ್ಣನ ಭೇಟಿ ಮಾಡಕ್ಕೆ ಹೋದಾಗ ಸುಧಾಮನಿಗೆ ಸುಧಾಮ ಸುಧಾಮ ಏನು ತೊಗೊಂಡು ಬಂದೆ ಅಂತ ಕೃಷ್ಣ ಕೇಳ್ತಾರೆ. ಕೃಷ್ಣನಿಗೆ ಬೇಜಾನಿದೆ, ಅಂದರೆ ಅವರು ಅವನ ಅಧಿಪತಿ ಅವನು. ಕೃಷ್ಣ ಬಂದ್ಬಿಟ್ಟು ವಜ್ರ ವೈಡೂರ್ಯ ಒಡವೆ ಅವನ ಹತ್ರ ಇಂಥದ್ದಿಲ್ಲ ಅಂತಲ್ಲ, ಕೃಷ್ಣನ ಹತ್ರ ಪ್ರತಿಯೊಂದೂ ಇದ್ದಿ ಇರುತ್ತೆ. ಎಲ್ಲ ಥರ ದೇವರು ಕೃಷ್ಣ, ಜೊತೆಗೆ ಅವನ ಹತ್ರ ಕನಕ ಧನ ಹಣ ಎಲ್ಲ ಪ್ರತಿಯೊಂದೂ ಇರುತ್ತೆ. ಆದರೆ ಸುಧಾಮನಿಗೆ ಕೇಳೋದಕ್ಕೆ ಒಂಥರ, ಕೃಷ್ಣನಿಗೆ ಯಾವ ರೀತಿ ತಲುಪಿಸೋದು ಸುಧಾಮನಿಗೆ ಅನ್ನೋದು ಒಂದು. ಆವಾಗ ಸು ಕೃಷ್ಣ ಕೇಳ್ತಾನೆ, ಎಲ್ಲ ಅವನ ಹತ್ರ ಇದ್ರೂ ಅವ್ನು ಕೇಳ್ತಾನೆ, ಸುಧಾಮನ ನನಗೋಸ್ಕರ ನೀನು ಏನು ತಂದಿದ್ಯಾ ಅಂತ. ಆವಾಗ ಸುಧಾಮ ಹೇಳ್ತಾನೆ, ನಿನಗೋಸ್ಕರ ಒಂದು ಇಡೀ ಅವಲಕ್ಕಿ ತಂದಿದ್ದೀನಿ ಅಂತ. ಆ ಅವಲಕ್ಕಿ ಕೃಷ್ಣನಿಗೆ ಕೊಟ್ಟಾಗ, ಕೃಷ್ಣನ ಕೃಷ್ಣನಿಗೆ ಕೊಟ್ಟಾಗ ಕೃಷ್ಣ ಖುಷಿಯಿಂದ ಆಶೀರ್ವಾದ ಮಾಡಿದಾಗ ಸುಧಾಮನ ಮನೆಯಲ್ಲಿ ಚಿನ್ನ ಬೆಳ್ಳಿ ವೈಡೂರ್ಯ, ಅವನದೇನು ಗುಡಿಸ್ಲೆ ಬಂಗ್ಲಿದ್ದಿದ್ದು ಅದೆಲ್ಲ ದೊಡ್ಡ ಬಂಗ್ಲೆ ಆಗಿದ್ದು, ಆಭರಣಗಳೆಲ್ಲ ಕೃಷ್ಣಂದು ಚಿನ್ನ ವೈಡೂರ್ಯ ಕನಕಧಾರ ಎಲ್ಲ ಸಿಕ್ಕಿದ್ದು ದಿನ. ಅದಕ್ಕೆ ಅವತ್ತಿನ ದಿನ ಅಕ್ಷಯ ತೃತೀಯ ಅಂತಾರೆ. ಎಷ್ಟೋ ಒಳ್ಳೆಯದು ನಡೆಯುವಂಥದ್ದು ದಿನ ಅಕ್ಷಯ ತೃತೀಯ ದಿನ. ಹಾಗೆ ಇನ್ನೊಂದೇನೆಂದರೆ, ಈಗ ಲಕ್ಷ್ಮಿ ನಿಮ್ಗೆಲ್ಲರಿಗೂ ಗೊತ್ತು, ಕುಬೇರ ಅಂದರೆ ಅವನು ಖಜಾನೆಗೆ ಅಧಿಕಾರಿ. ಲಕ್ಷ್ಮಿ ಮತ್ತು ಈಶ್ವರ ಇಬ್ಬರೂ ಸೇರಿ ಕುಬೇರನನ್ನ ನೇಮಕ ಖಜಾನೆಗೆ ನೇಮಕ ಮಾಡಿದ ದಿನ ಇವತ್ತು ಅಕ್ಷಯ ತೃತೀಯ. ಇನ್ನೂ ಒಂದು ನಿಮಗೆ ಬೆಸ್ಟ್ ಎಕ್ಸಾಂಪಲ್ ಹೇಳಬೇಕು ಅಂದರೆ, ಶಂಕರಾಚಾರ್ಯ ನಿಮಗೆ ಗೊತ್ತೇ ಇರ್ಬೋದು. ಶಂಕರಾಚಾರ್ಯ ಭಿಕ್ಷಾಟನೆಗೆ ಅಂತ ಅವರು ಅವರು ತುಂಬ ದೊಡ್ಡ ವ್ಯಕ್ತಿಗಳು. ವ್ಯಕ್ತಿಗಳು ಅನ್ನೋದಕ್ಕಿಂತ ಅವ್ರಿಗೆ ಎಲ್ಲ ಅವ್ರಿಗೆ ಗೊತ್ತಾಗ್ತೈತೆ. ಅವರು ಭಿಕ್ಷಾಟನೆ ಮಾಡೋದು ಅನ್ನೋದು ಒಂದೇ ಅಂದರೆ, ಈ ಇಂಥ ಮನೆಯಲ್ಲಿ ಏನು ನಡೀತಾ ಇದೆ, ಏನು ನಡಿಬೋದು ಅಂತ ಅವ್ರಿಗೆ ಆಗಲೇ ಜ್ಞಾನ ತುಂಬ ಇತ್ತು ಶಂಕರಾಚಾರ್ಯರಿಗೆ. ಅಂಥ ಶಂಕರಾಚಾರ್ಯರು ಒಂದು ಮನೆಗೆ ಭಿಕ್ಷಾಟನೆಗೆ ಹೋದಾಗ ಒಂದು ಮಹಿಳೆ, ತುಂಬ ಬಡ ಮಹಿಳೆ, ಅವ್ರ ಮನೆಯಲ್ಲಿ ಏನೂ ಇರಲ್ಲ, ಒಂದು ನೆಲ್ಲಿಕಾಯಿ ಇರುತ್ತೆ. ಆ ನೆಲ್ಲಿಕಾಯಿ ಆ ದಿನದ ಊಟಕ್ಕೆ, ಅವ್ರ ಮನೆ ಸದಸ್ಯರಿಗೆ ಊಟಕ್ಕೆ ಆ ನೆಲ್ಲಿಕಾಯಿ ಅಂತ ಇಟ್ಕೊಂಡಿರ್ತಾಳೆ ಆ ಮಹಿಳೆ. ಆ ಮಹಿಳೆ ಹತ್ರ ಅದು ಬಿಟ್ಟರೆ ಬೇರೆ ಏನೂ ಇಲ್ಲ. ಶಂಕರಾಚಾರ್ಯರು ಒಂದು ಭಿಕ್ಷೆ ಕೇಳಿದಾಗ ಆ ನೆಲ್ಲಿಕಾಯಿನ ಕೊಟ್ಬಿಡ್ತಾರೆ ಅವರು. ಕೊಟ್ಬಿಟ್ಟು, ಅಂದರೆ ಆ ಮಹಿಳೆ ನೆಲ್ಲಿಕಾಯಿನ ಕೊಟ್ಬಿಡ್ತಾರೆ ಶಂಕರಾಚಾರ್ಯರಿಗೆ. ಆವಾಗ ಶಂಕರಾಚಾರ್ಯರು ಮನಸ್ಸಲ್ಲೇ ಅನ್ಕೋತಾರೆ, ಈ ಮಹಿಳೆ ಮನೆಯಲ್ಲಿ ಏನೂ ಇಲ್ಲ, ತಿನ್ನೋದಕ್ಕೆ ಇದ್ದಿದ್ದು ಒಂದು ನೆಲ್ಲಿಕಾಯಿ ಅವ್ರ ಮನೆಯವ್ರಿಗೆಲ್ಲ ಸದಸ್ಯರಿಗೆ, ಅದನ್ನೂ ಹಿಂದು ಮುಂದೆ ಯೋಚನೆ ಮಾಡದೆ ಈ ತಾಯಿ ನನಗೆ ಕೊಟ್ಬಿಟ್ರಲ್ಲ ಅಂತ ಅಂದಾಗ, ಅವಾಗ ಕನಕದಾಸರು ಬಂದ್ಬಿಟ್ಟು, ಸಾರಿ ಶಂಕರಾಚಾರ್ಯರು ಬಂದ್ಬಿಟ್ಟು ಬೇಡ್ಕೊತಾರೆ ದೇವ್ರ ಹತ್ರ, ಲಕ್ಷ್ಮಿ ಮಹಾಲಕ್ಷ್ಮಿ, ಈ ತಾಯಿ ಹಿಂದು ಮುಂದೆ ನೋಡದೆ ಇದ್ದಿದ್ದು ಒಂದು ನೆಲ್ಲಿಕಾಯಿ ಊಟಕ್ಕೆ ಅವರಿಗೆ, ಅದನ್ನೂ ನನಗೆ ಹಿಂದು ಮುಂದೆ ನೋಡದೆ ದಾನ ಮಾಡಿದ್ದಾರೆ, ಈ ಮಹಿಳೆಗೆ ಏನಾದರೂ ಒಂದು ಅವಕಾಶ ಮಾಡಿಕೊಡು ತಾಯಿ, ಅಂದರೆ ಏನೋ ಒಂದು ಸ್ವಲ್ಪ ಅವರಿಗೆ ಕೊಡು ತಾಯಿ, ನಿನ್ನ ಕೃಪಾ ಕಟಾಕ್ಷ ಅವ್ರ ಮೇಲೆ ಬೀಳಲಿ ತಾಯಿ ಅಂತ. ಆವಾಗ ಒಂದು ಅಲ್ಲೇ ನಿಂತು ಒಂದು ಕನಕಧಾರ ರಚನೆ ಮಾಡ್ತಾರೆ, ಕನಕಧಾರ ಸ್ತೋತ್ರಂ ಅಂತ. ನಾನು ನಿಮಗೆ ಕನಕಧಾರ ಸ್ತೋತ್ರ ಬಗ್ಗೆನೂ ಹೇಳ್ತೀನಿ. ಒಂದು ಕನಕಧಾರ ಸ್ತೋತ್ರ ಅಂತ ಅಂದರೆ ಅದನ್ನು ನೀವು ದಿನಾ ಮನೆಯಲ್ಲಿ ಪಠನೆ ಮಾಡ್ತಾ ಇರಬೇಕು. ಮಾಡ್ತಾ ಮಾಡ್ತಾ ಇದ್ದಾಗ ನಿಮಗೆ ಹಣ, ಕನಕ, ಧನ, ವೈಡೂರ್ಯ, ಆಭರಣ, ಆಸ್ತಿ, ಗೌರವ ಎಲ್ಲ ಪ್ರತಿಯೊಂದು ಹೆಚ್ಚಾಗುತ್ತೆ. ನೀವು ಮಾತಾಡೋಕ್ಕೆ ಬಂದಿಲ್ವಾ, ಹೇಳಕ್ಕೆ ಬಂದಿಲ್ವಾ, ಕನಕಧಾರ ಸ್ತೋತ್ರನ ಅಟ್ಲೀಸ್ಟ್ ದಿನ ಕೇಳಿ, ಆ ಫೋನಲ್ಲಿ ಆನ್ ಮಾಡಿ ಬಿಟ್ಬಿಡಿ. ನೀವು ಆ ಮನೇಲಿ, ನಮ್ಮ ಮನೇಲಿ ಸದಾ ಅದು ಪಠನೆ ಆಗ್ತಾ ಇದ್ದರೆ ನಮಗೇ ಗೊತ್ತಿಲ್ದಂಗೆ ನಮ್ಮಲ್ಲೊಂದು ಪಾಸಿಟಿವ್ ಎನರ್ಜಿ ಸ್ಟಾರ್ಟ್ ಆಗುತ್ತೆ. ನಮಗೇ ಗೊತ್ತಿಲ್ದಂಗೆ ನಮಗೆ ಹಣ ಯಾವ ರೀತಿಲಾದರೂ ಬಂದೇ ಬರುತ್ತೆ. ಒಂದು ಹದಿನೈದು ದಿನ, ಒಂದು ತಿಂಗಳು ಮಾಡಿ ನೋಡಿ, ನಿಮಗೆ ಕನಕಧಾರ ಸ್ತೋತ್ರ ಅಷ್ಟು ಇಂಪಾರ್ಟೆಂಟು. ಅದ್ರ ಬಗ್ಗೆನೇ ನಾನು ನೆಕ್ಸ್ಟ್ ಒಂದು ವೀಡಿಯೋ ಮಾಡ್ತೀನಿ, ಕನಕಧಾರ ಸ್ತೋತ್ರ, ಅದನ್ನು ನೋಡಿ. ಸೊ ಮತ್ತೆ ವಾಪಸ್ ಇಲ್ಲಿಗೆ ಬರೋಣ, ಓಕೆನಾ? ಶಂಕರಾಚಾರ್ಯರು ಬಾಗ್ಲಲ್ಲಿ ನಿಂತು ಆ ಕನಕಧಾರ ಸ್ತೋತ್ರನ ಪಠನೆ ಅಂದರೆ ರಚನೆ ಮಾಡ್ತಾರೆ, ಆವಾಗಲೇ ಬರೀತಾರೆ. ಆ ರಚನೆ ಮಾಡಿದ ತಕ್ಷಣ ಆ ಮಹಿಳೆ ಮನೆಯಲ್ಲಿ ನೆಲ್ಲಿಕಾಯಿ, ಬಂಗಾರದ ನೆಲ್ಲಿಕಾಯಿ, ಚಿನ್ನ, ವೈಡೂರ್ಯ, ಆಭರಣ, ರತ್ನ ಎಲ್ಲ ತುಂಬಿ ತುಳುಕುತ್ತೆ. ಸೊ ಅದಕ್ಕೆ ಅಕ್ಷಯ ತೃತೀಯ. ಇಂಥ ಎಲ್ಲ ಒಳ್ಳೆ ಘಟನೆಗಳು ನಡೆದಿರೋದು ಅಕ್ಷಯ ತೃತೀಯ ದಿನನೇ. ಅದಕ್ಕೆ ಅಕ್ಷಯ ತೃತೀಯ ದಿನ ತುಂಬ ಒಳ್ಳೆಯದು. ಚಿನ್ನ ನಿಮ್ಮ ಹತ್ರ ಇಲ್ಲ ಅಂದ್ರೂ ಚಿನ್ನ ನಿಮ್ಮ ಹತ್ರ ಬರುತ್ತೆ. ಬಂಗಾರ, ಬೆಳ್ಳಿ, ವಸ್ತ್ರ, ಒಳ್ಳೆ ಮರ್ಯಾದೆ, ಗೌರವ, ಉನ್ನತ ಸ್ಥಾನಕ್ಕೆ ಹೋಗ್ತೀರ ನೀವು ಅಕ್ಷಯ ತೃತೀಯ ದಿನ. ಈ ಕೆಲವೊಂದು ವಸ್ತುಗಳು ನಾನು ಏಂತಕ್ಕೆ ಈ ಎಕ್ಸಾಂಪಲ್ ಹೇಳಿದೆ ಅಕ್ಷಯ ತೃತೀಯ ಅಂದರೆ, ಈ ಈ ಒಳ್ಳೇದಾಗಿರೋದಕ್ಕೆ ನಿಮಗೆ ಅಕ್ಷಯ ತೃತೀಯ ಅಂತ ಬಂದಿರೋದು. ಸೊ ಅದನ್ನು ನಿಮಗೆ ಒಳ್ಳೇದನ್ನು ಇದನ್ನಲ್ಲಿ ಈ ಈ ಒಳ್ಳೇದಾಗಲಿ ಅಂತಲೇ ಈ ವಿಡಿಯೋನ ನಾನು ನಿಮಗೆ ಮಾಡ್ತಾ ಇರೋದು. ಈ ಕೆಲವೊಂದು ವಸ್ತುಗಳು ಯಾವ್ದ್ಯಾವ್ದು ಅಂತ ನಾನು ಇವಾಗ ಹೇಳ್ತೀನಿ. ಮತ್ತು ಆ ವಸ್ತುಗಳು ಕೂಡ ವಿಡಿಯೋದ ಒಂದು ಜಸ್ಟು ಲಾಸ್ಟಲ್ಲಿ ವಿಡಿಯೋ ಬರುತ್ತೆ ನೋಡಿ, ಓಕೆನಾ? ಉಪ್ಪು ಉಪ್ಪು ಮಹಾಲಕ್ಷ್ಮಿಗೆ ತುಂಬ ಪ್ರಿಯವಾದ, ಅಂದರೆ ಒಳ್ಳೆಯದು ಲಕ್ಷ್ಮಿ. ಇವಾಗ ನಾವು ಹೇಳ್ತೀವಲ್ಲ ಏನು, ಉಪ್ಪಾಗಿರ್ಬೋದು, ಅಕ್ಕಿ ಆಗಿರ್ಬೋದು, ಮತ್ತು ಕಲ್ಲು ಸಕ್ಕರೆ, ಸಕ್ಕರೆ ಅಲ್ಲ, ಬರೀ ಸಕ್ಕರೆ ಅಲ್ಲ, ಕಲ್ಲು ಸಕ್ಕರೆ ಅಂತ ಬರುತ್ತೆ, ಓಕೆನಾ? ಆ ಮೂರು ವಸ್ತುಗಳು ಎಷ್ಟು ಇಂಪಾರ್ಟೆಂಟು ಗೊತ್ತಾ? ಆ ತುಂಬ ಆ ಲಕ್ಷ್ಮಿ ನೆಲೆಸೋ ಜಾಗನೇ ಅದು. ಆ ಮನೇಲಿ ಯಾವಾಗ ಸದಾ ಅದಿರುತ್ತೋ ಆ ತಾಯಿ ನೆಲೆಸಿರ್ತಾಳೆ ಲಕ್ಷ್ಮಿ. ಅದಕ್ಕೆ ನೀವು ಏನೂ ಮಾಡಬೇಡಿ, ಜಸ್ಟು ಪರವಾಗಿಲ್ಲ, ರಾತ್ರಿ ಬಂದ್ರ ಊಟ ಎಲ್ಲ ಮಾಡಿ ಆಗಿದೆಯಾ ಪರವಾಗಿಲ್ಲ, ಏನೂ ಟೆನ್ಷನ್ ತೊಗೊಬೇಡಿ. ಜಸ್ಟು ಬಂದು ಸ್ನಾನ ಬೆಳಗ್ಗೆ ಆಲ್ರೆಡಿ ಎಲ್ಲರೂ ಮಾಡಿರ್ತೀರ, ಬಂದು ಮುಖ ಕೈ ಕಾಲು ತೊಳ್ಕೊಂಡು, ಸಾರಿ ಜಸ್ಟು ಒಂದು ನಿಮ್ಮ ಮನೇಲಿ ಯಾವುದೇ ಪಾತ್ರೆ ಇರಲಿ ಪರವಾಗಿಲ್ಲ, ಮ ಆಚೆ ಕಡೆಯಿಂದ ಒಂದು ಕೆ ಜಿ ಉಪ್ಪು ಮತ್ತು ಒಂದು ಕೆ ಜಿ ಅಕ್ಕಿ ಮತ್ತು ಒಂದು ಸ್ವಲ್ಪ ಕಲ್ ಸಕ್ಕರೆ, ಒಂದು ಮೂವತ್ತು ರೂಪಾಯಿಗೆಲ್ಲ ಕಲ್ ಸಕ್ಕರೆ ನಿಮಗೆ ಸಿಗುತ್ತೆ, ಗಂದಿಗೆ ಅಂಗಡಿಲೂ ಸಿಗುತ್ತೆ, ಇಲ್ಲಾಂದರೆ ರೇಷನ್ ಅಂಗಡಿಲೂ ಸಿಗುತ್ತೆ, ಓಕೆನಾ? ಸೊ ದೇವ್ರ ಮುಂದೆ ಎಕ್ಸ್ಕ್ಯೂಸ್ ಮೀ ದೇವ್ರ ಮುಂದೆ ಕಲ್ ಸಕ್ಕರೆ, ಅಕ್ಕಿ ಮತ್ತು ಉಪ್ಪು ಮೂರೂ ಒಂದು ಬೌಲಲ್ಲಿ, ಇಲ್ಲಾಂದರೆ ನಿಮ್ಗೆ ಯಾವುದು ಪಾತ್ರೆ ಅನುಕೂಲನೋ ಆ ಪಾತ್ರೆಯಲ್ಲಿ ತುಂಬಿಟ್ಟು ಅದಕ್ಕೊಂದು ಚೂರು ಅರಿಶಿನ ಕುಂಕುಮ ಇಟ್ಟು ಒಂದು ಹೂವು ಇಟ್ಟು ಕೂತ್ಕೊಂಡು ಒಂದು ಗ್ಲಾಸಲ್ಲಿ ನೀರಿಡ್ಕೊಂಡು, ಲಕ್ಷ್ಮೀ ತಾಯಿ ಇವತ್ತು ಅಕ್ಷಯ ತೃತೀಯ ತಾಯಿ, ನನಗೆ ಯಾವುದೇ ರೀತಿ ಚಿನ್ನ ತಗೊಳ್ಳೋ ಇದಿಲ್ಲ, ದಯವಿಟ್ಟು ನನಗೆ ಎಲ್ಲ ಥರ ಇದನ್ನು ಮಾಡಿಕೊಡು ನೀನು, ಚಿನ್ನ, ಆರೋಗ್ಯ, ಐಶ್ವರ್ಯ, ಅಂತಸ್ತು ಎಲ್ಲ ನನಗೆ ಬರಬೇಕು, ಮುಂದಿನ ವರ್ಷ ಅಕ್ಷಯ ತೃತೀಯ ಬರೋ ಅಷ್ಟರಲ್ಲಿ ನನಗೆ ಎಲ್ಲನೂ ಪ್ರಾಪ್ತಿ ಆಗಬೇಕು ತಾಯಿ ಅಂತ ಬೇಡ್ಕೊಂಡು ಒಂದು ರೂಪಾಯಿ ಕಾಯಿನಿದ್ರೂ ಪರವಾಗಿಲ್ಲ, ಇಲ್ಲ ಅಂದರೂ ಪರವಾಗಿಲ್ಲ, ಇಟ್ಟು ಲಕ್ಷ್ಮಿನ ಸಂಪೂರ್ಣವಾಗಿ ಬೇಡ್ಕೊಳ್ಳಿ. ನೆಕ್ಸ್ಟು ಅಕ್ಷಯ ತೃತೀಯ ಅಷ್ಟರಲ್ಲಿ ನಿಜವಾಗ್ಲೂ ನಿಮಗೆ ತುಂಬಾ ಒಳ್ಳೆಯದಾಗುತ್ತೆ, ತುಂಬಾ ಇಂಪ್ರೂವ್ ಆಗುತ್ತೆ. ನಿಮ್ಮ ಫೈನಾನ್ಷಿಯಲ್ ಆಗಿರ್ಬೋದು, ಎಲ್ಲ ಥರನೂ ತುಂಬಾ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ. ಮತ್ತು ಅಕ್ಷಯ ತೃತೀಯ ದಿನ ಅದೊಂದೇ ಅಲ್ಲ, ಅಕ್ಕಿ ಅಕ್ಕಿ ಅದೇ ಹೇಳಿದೆ ನಾನು, ಅಕ್ಕಿ ಬಿಳಿ ಬಿಳಿದು ಅನ್ನೋದು ಇಡಬೇಕು ಅಂತ ಅವಲಕ್ಕಿ ಬಗ್ಗೆ ಹೇಳಿದ್ನಲ್ಲ, ಅವಲಕ್ಕಿ ಬಿಳಿ. ಸೊ ಅದಕ್ಕೆ ಅದನ್ನು ಅಕ್ಕಿ ರೂಪದಲ್ಲಿ ಇಡೋದು, ಅಕ್ಕಿ ಇಡ್ಬೋದು ನೀವು, ಓಕೆನಾ. ಮತ್ತು ಕಲ್ಲು ಸಕ್ಕರೆ ಇಡ್ಬೋದು, ಅದು ಬಿಳಿ ರೂಪನೇ. ಉಪ್ಪು ಬಿಳಿ ರೂಪನೇ, ಅದೆಲ್ಲ ಶುದ್ಧ ಶಾಂತಿಯುತವಾದ ಕಲ್ಲರ್, ಓಕೆನಾ. ಸೊ ಆ ಮೂರೂ ಇಟ್ಟು ಅದನ್ನೂ ಆಗಲಿಲ್ಲ ಅಂದರೆ ನಿಮ್ಮ ಮನೇಲಿ ಒಂದು ಹಿತ್ತಾಳೆ ಹಿತ್ತಾಳೆ ಹೊಸಾದು ಯಾವುದಾದ್ರು ಹಿತ್ತಾಳೆ ತಟ್ಟೆ ಚಿಕ್ಕದು, ಇಲ್ಲ ಹಿತ್ತಾಳೆ ಐಟಮು, ಬರೀ ಹಿತ್ತಾಳೆ ಏನಾದರೂ ಆಗಿರ್ಬೋದು ಹಿತ್ತಾಳೆ, ಅದನ್ನಿಟ್ಟು ಪೂಜೆ ಮಾಡಿದ್ರೂ ಒಳ್ಳೇದಾಗುತ್ತೆ. ಏನೂ ಆಗಲಿಲ್ಲ ಅಂದರೆ ನಾನು ಹೇಳಿದ್ದು ಅಕ್ಕಿ, ಉಪ್ಪು ಮತ್ತು ಕಲ್ಲು ಸಕ್ಕರೆ ಇಟ್ಟು ಸಂಪೂರ್ಣವಾಗಿ ಲಕ್ಷ್ಮಿನ ಬೇಡ್ಕೊಳ್ಳಿ. ಖಂಡಿತ ಅಕ್ಷಯ ತೃತೀಯ ದಿನ ನಿಮಗೆ ಒಳ್ಳೇದಾಗುತ್ತೆ. ಇನ್ ಕೇಸ್ ಆಫ್ ನಿಮಗೆ ಉಪ್ಪು ಅಕ್ಕಿನೂ ಆಚೆ ಕಡೆಯಿಂದ ತರಕ್ಕಾಗಲಿಲ್ವಾ, ಪರವಾಗಿಲ್ಲ, ಬೇಡ. ಒಂದು ಆಚೆ ಕಡೆ ಮನೆ ಹತ್ರ ಎಲ್ಲಾದ್ರೂ ಒಂದು ಗಿಡ ಇರುತ್ತಲ್ವ, ನಿಮಗೆ ಯಾವ ಗಿಡ ನೋಡಿದ್ರೆ ಖುಷಿ ಆಗುತ್ತೋ, ಆ ಎಲೆನ ತಗೋಬೇಕು ಅನ್ಸುತ್ತೋ, ಆ ಗಿಡದಿಂದ ಒಂದು ಎಲೆ ಎಲ್ಲಾದರೂ ನಿಮಗೆ ಕಾಣಿಸಿದ್ರೆ ಹೂವು, ಆ ಒಂದು ಹೂವನ್ನ ಕಿತ್ಕೊಳ್ಳಿ, ಒಂದು ಎಲೆನ ತಗೊಳ್ಳಿ. ಎಲ್ಲರೂ ಇವಾಗ ಪಾಟಲ್ಲಿ ಔಟ್ಸೈಡ್ ಹಾಕೇ ಇರ್ತೀರ ಹಂಡ್ರೆಡ್ ಪರ್ಸೆಂಟ್ ಅಲ್ವಾ. ಸೊ ಒಂದು ಎಲೆ, ಒಂದು ಹೂವು, ಓಕೆನಾ, ಎರಡೂ ಕಿತ್ಕೊಳ್ಳಿ. ಕಿತ್ಕೊಂಡು ಲಕ್ಷ್ಮಿ ಫೋಟೋ ಇರ್ಬೋದು, ನಿಮ್ಮ ಮನೆಗೆ ವಿಗ್ರಹ ಇರ್ಬೋದು, ಏನಾದರೂ ಇರ್ಬೋದು, ಅದ್ರ ಮುಂದೆ ಪಾ ಲಕ್ಷ್ಮಿ ಪಾದಕ್ಕೆ ಅರ್ಪಣೆ ಮಾಡಿ. ಅಕ್ಷಯ ತೃತೀಯ ದಿನ ನನಗೆ ಎಲ್ಲದಕ್ಕಿಂತ ಶ್ರೇಷ್ಠವಾದದ್ದು ಎಲೆ, ಹೂವು, ನಾನು ಹೇಳಿದ್ನಲ್ಲ ಹಿತ್ತಾಳೆ, ಮತ್ತು ಅಕ್ಕಿ, ಉಪ್ಪು, ಯಾವುದಾದ್ರೂ ಮೂರು, ಅಕ್ಕಿ, ಉಪ್ಪು ಮತ್ತು ಕಲ್ಸಕ್ಕರೆ ಅದನ್ನಾದರೂ ನೀವು ಇಡ್ಬೋದು, ಇಲ್ಲಾಂದರೆ ಒಂದು ಹಿತ್ತಾಳೆ ಅದನ್ನಾದರೂ ಇಟ್ಟು ಪೂಜೆ ಮಾಡ್ಕೋಬೋದು. ಎಲ್ಲದಕ್ಕಿಂತ ಪ್ರಕೃತಿ ಶ್ರೇಷ್ಠ ಒಂದು ಎಲೆ, ಒಂದು ಹೂವು. ಅದನ್ನೂ ಯಾವುದೂ ಆಗಿಲ್ಲ ಅಂದರೆ ಒಂದು ಎಲೆ, ಒಂದು ಹೂವು ಇಟ್ಟು ನಿಮಗೆ ನಾವು ಏನು ಮನೆಯಿಂದ ನಾವು ಆಚೆ ಕಡೆಯಿಂದ ಚಿನ್ನ ಖರೀದಿ ಮಾಡಿ ತಂದಿಡ್ತೀವಲ್ಲ, ಅದಕ್ಕಿಂತ ಹೆಚ್ಚು ನಿಮಗೆ ಫಲ ಸಿಗುತ್ತೆ ಒಂದು ಎಲೆ ಒಂದು ಹೂವಿನಲ್ಲಿ. ಚಿನ್ನನೇ ತರಬೇಕು ಅಂತ ಏನೂ ಇಲ್ಲ ಅಕ್ಷಯ ತೃತೀಯ ದಿನ. ನಾನು ಇದನ್ನು ಸತತವಾಗಿ ಇದುವರೆಗೂ ಫಾಲೋ ಮಾಡ್ಕೊಂಡು ಬಂದಿದ್ದೀನಿ. ಸೊ ದೇವರು ನಿಜವಾಗ್ಲೂ ನನಗೆ ಎಲ್ಲ ರೀತಿಯೂ ಕೊಟ್ಟಿದೆ. ನನಗೆ ಎಕ್ಸ್ಪೀರಿಯನ್ಸ್ ಆಗಿರೋದ್ರಿಂದ ಅಕ್ಷಯ ತೃತೀಯ ಬಗ್ಗೆ ನಾನು ಹೇಳಲೇಬೇಕು, ಅಕ್ಷಯ ತೃತೀಯ ಬಗ್ಗೆ ನಾನು ಇದನ್ನು ನಿಮ್ಗೆ ವಿಷಯ ತಿಳಿಸ್ಲೇಬೇಕು. ಎಷ್ಟೋ ಜನ ತುಂಬ ಕಷ್ಟಪಡ್ತಾ ಇರ್ತಾರೆ, ನಾನೂ ಕಷ್ಟಪಟ್ಟೆ ಮುಂದೆ ಬಂದಿರೋದು ಜೀವನದಲ್ಲಿ. ನಾವು ಯಾವುದೇ ರೀತಿ ಶ್ರೀಮಂತರು ಆ ಥರ ಏನೂ ಅಲ್ಲ, ನಾನು ತುಂಬ ಕಷ್ಟಪಟ್ಟು ಈ ಥರ ಕೆಲವೊಂದು ನಾವು ಕೆಲಸ ಮಾಡೋದ್ರ ಜೊತೆಗೆ ನಮ್ಮ ಜ್ಞಾನದ ಜೊತೆಗೆ ನಾವು ಪೂಜೆ ಪುನಸ್ಕಾರ ಈ ಥರನೂ ಮಾಡ್ಕೊಂಡು ಬಂದರೆ ದೇವರು ಖಂಡಿತ ಒಳ್ಳೇದು ಮಾಡ್ತಾನೆ. ಅಕ್ಷಯ ತೃತೀಯ ದಿನ ಅಂತೂ ಇದನ್ನು ಫಾಲೋ ಮಾಡಿ ಖಂಡಿತ ನಿಮಗೆ ಒಳ್ಳೇದಾಗುತ್ತೆ. ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ನಾನೇನೆ, ನನಗೆ ಎಕ್ಸ್ಪೀರಿಯನ್ಸ್ ಆಗಿದೆ ಇದ್ರ ಬಗ್ಗೆ. ನಾನು ಸುಮಾರು ಚಿಕ್ಕ ಹುಡುಗಿಯಿಂದನೂ, ಚಿಕ್ಕ ಹುಡುಗಿ ಅಂತಂದರೆ ಒಂದು first P U C, second P U C ಅಷ್ಟೊಂದು ಚಿಕ್ಕ ಹುಡುಗಿ ಅಲ್ಲ, ಅವಾಗಿಂದನೂ ನನಗೆ ನಾನು ಇದನ್ನು ಅಕ್ಷಯ ತೃತೀಯ ಅಂತ ನನಗೆ ಗೊತ್ತಾದಾಗಿಂದ ನಾನು ಫಾಲೋ ಮಾಡ್ಕೊಂಡು ಬಂದಿದ್ದೀನಿ. ನನಗೆ ಒಳ್ಳೇದಾಗಿದೆ. ದೇವರು ಇವಾಗ ನಾನು ಯಾ ಈಗ ಒಂದು ಹತ್ತು ಹದಿನೈದು ವರ್ಷದಿಂದ ಹೇಗಿದ್ದೆ ಅದಕ್ಕಿಂತ ತುಂಬಾ ಚೆನ್ನಾಗಿದ್ದೀನಿ ಇವಾಗ. ದೇವರು ಎಲ್ಲನೂ ಕೊಟ್ಟಿದ್ದಾನೆ ನನಗೆ. ನಾನು ಕೆಲವೊಂದನ್ನೆಲ್ಲ ಫಾಲೋ ಮಾಡ್ಕೊಂಡು ಬಂದಿದ್ದೀನಿ. ಸೊ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಈ ಅಕ್ಷಯ ತೃತೀಯ ದಿನ ನೀವು ಇದನ್ನು ಮಾಡಿ ಅಂತ ಎಲ್ಲರಿಗೂ ಹೇಳಿ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ತುಂಬ thank you ಎಲ್ಲರೂ ನನ್ನ ವಿಡಿಯೋನ ಕೇಳಿದ್ದಕ್ಕೆ. ಹಾಗೆ ದಯವಿಟ್ಟು ಎಲ್ಲರೂ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಕೆಲವೊಂದು ನಾನು ಬಾಬಾ ಭಕ್ತಳು, ಸೊ ಬಾಬಾದು ಕೆಲವೊಂದು ವೀಡಿಯೋಸ್ ಹಾಕ್ತಾ ಇರ್ತೀನಿ. ನಮ್ಮ ಮನೇಲಿ ಸದಾ ಪೂಜೆ ಮಾಡ್ತಾ ಇರ್ತೀವಿ. ಅದ್ರ ಒಂದು ಫೋಟೋ ಕೂಡ ಈ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ, ನೋಡಿ ಎಲ್ಲರಿಗೂ. ಸೊ ನಿಮಗೆ ಇಷ್ಟ ಆಯಿತು ಅಂದರೆ ದಯವಿಟ್ಟು ಶೇರ್ ಮಾಡಿ. ನನಗೆ ಅಟ್ಲೀಸ್ಟ್ ಕಮೆಂಟಲ್ಲಾದರೂ ಓಕೆ thank you ಚೆನ್ನಾಗಿದೆ ಅಂತ ಏನಾದರೂ ಹೇಳಿ, ನನಗೂ ಖುಷಿ ಆಗುತ್ತೆ. ಮತ್ತು ನೀವು ಎಲ್ಲರೂ ಚೆನ್ನಾಗಿ ಆಗಬೇಕು ಅನ್ನೋದೇ ನನ್ನ ಆಸೆ. ಅಕ್ಷಯ ತೃತೀಯ ಅನ್ನೋದು ಅಷ್ಟು ಇದಲ್ಲ, ನೀವು ಒಂದು ಸರಿ ಮಾಡಿ ನೋಡಿ, ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಒಳ್ಳೆಯದಾಗುತ್ತೆ. Thank you. ನಿಮ್ಮ ಮನೆ ಮಗಳು Nandinilakshmipathi. ನಂದು ಚಾನಲ್ಲು ಯೂಟ್ಯೂಬ್ ಚಾನಲ್ ಬಂದು ಶಾನ್ವಿ ಶ್ಲೋಕ ಅಂತ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you.